Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಭಾರತೀಯ ಬೌದ್ಧ ಮಹಾಸಭಾ ಶಾಖೆ ಭಾಲ್ಕಿ ಬುದ್ಧ ವಿಹಾರದಲ್ಲಿ ದಿನಾಂಕ ಮೂವತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದಲಿತ ಪರ ಸಂಘಟನೆಗಳ ಒಕ್ಕೂಟ ಸಮಿತಿ ಭಾಲ್ಕಿ ತಾಲೂಕಿನ ನೂತನವಾಗಿ ತಾಲೂಕಾ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ವಿಲಾಸ ಮೋರೆಯವರು ಅವಿರುದ್ಧವಾಗಿ ಆಯ್ಕೆ ಮಾಡಲಾಗಿದ್ದು ಎಂದು ಆ, ಮೂವತ್ತಕ್ಕೂ ಅಧಿಕ ದಲಿತ ಸಂಘಟನೆಗಳು ಒಂದುಗೂಡಿ ಮತ್ತು ದಲಿತ ಸಂಘಟನೆಯ ದಲಿತ ಅನ್ವಯಗಳು, ಬುದ್ಧಿಜೀವಿಗಳು, ಅಭಿಮಾನಿಗಳು ಸೇರಿಕೊಂಡು ಸರ್ವಾನುಮತದಿಂದ ತಾಲೂಕಾ ಒಕ್ಕೂಟ ಸಮಿತಿ ಭಾಲ್ಕಿ ಏಳೆಂಟು ವರ್ಷಗಳಿಂದ ಸತತವಾಗಿ ತಾಲೂಕಾ ಅಧ್ಯಕ್ಷರಾದ ಮುಂದುವರಿಸಿಕೊಂಡು ಬಂದಿದ್ದು, ಅದರಂತೆ ಈ ವರ್ಷವೂ ಕೂಡ ವಿಲಾಸ ಮೋರೆ ಅವರಿಗೆ ಆಯ್ಕೆ ಮಾಡಿ ಹೂಗುಚ್ಛ ನೀಡಿ ಶಾಲು ಸನ್ಮಾನ ಮಾಡಲಾಗಿದೆ. ವಿಲಾಸ್ ಮೋ ಮೋರೆ ಅವರು ತನ್ನ ಜೀವನದ ಬಗ್ಗೆ ಹಾಗೂ ತಾವು ಮಾಡಿರುವ ಕಾರ್ಯಗಳ ಬಗ್ಗೆ ಜನರ ಬಾಯಿಯಿಂದಲೇ ವಿವರಿಸಿಕೊಂಡರು. ಅದೇ ಥರ ತನ್ನ ಹಿತನುಡಿಗಳು ಎಲ್ಲ ಪದಾಧಿಕಾರಿಗಳ ಮುಂದೆ ಎಳೆ ಎಳೆಯಾಗಿ ವಿವರಣೆಯನ್ನು ನೀಡಿದ್ದಾರೆ. ನನಗೆ ತಾವೆಲ್ಲರೂ ನೀಡಿರುವ ದೊಡ್ಡ ಜವಾಬ್ದಾರಿಯನ್ನ ಹಗ ಹೆಗಲು ಮೇಲೆ ಹೊತ್ತುಕೊಂಡು ಹಗಲು ರಾತ್ರಿ ಎನ್ನದೇ ಸಕ್ರಿಯವಾಗಿ, ನ್ಯಾಯಯುತವಾಗಿ, ಅನ್ಯಾಯದ ವಿರುದ್ಧ ನ್ಯಾಯದ ಪರವಾಗಿ ಧ್ವನಿ ಎತ್ತುತ್ತೇನೆ ಎಂದು ತನ್ನ ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ಇದರ ಬಗ್ಗೆ ನಾನು ಎಚ್ಚೆತ್ತುಕೊಂಡು ಉಗ್ರ ಹೋರಾಟದಲ್ಲಿ ಚುರುಕುಗೊಳಿಸುತ್ತೇನೆ ಎಂದು ಪದಾಧಿಕಾರಿಗಳಿಗೆ ಈ ಸಭೆಯ ಮೂಲಕ ತಿಳಿಸಿದ್ದು, ನಾನು ಮೊದಲು ಒಬ್ಬ ದೇಶ ಜವಾನನು. ನಾನು ಈ ಸೇವೆಯನ್ನು ನಿಷ್ಠೆಯಿಂದ ಪರಿಪೂರ್ಣತೆಯಿಂದ ಸೇವೆ ಸಲ್ಲಿಸಿ ಮರಳಿ ನನ್ನ ಊರಿಗೆ ಗ್ರಾಮಕ್ಕೆ ಬಂದಿದ್ದೇನೆ. ನಾನು ಸಮಾಜಕ್ಕಾಗಿ ಏನಾದರೂ ಮಾಡಬೇಕೆಂದು ಛಲ ಹಂಬಲ ಅ, ಇಟ್ಟುಕೊಂಡೆ. ನಾನು ಬಡವರಿಗಾಗಿ ಸದಾ ನನ್ನ ಪ್ರಾಣವನ್ನೇ ತ್ಯಾಗ ಮಾಡುತ್ತೇನೆ ಎಂದು, ನನ್ನ ಸಮಾಜಕ್ಕೆ ಯಾವುದೇ ಅನ್ಯಾಯ ಆಗಲಾರದೆ ನೋಡಿಕೊಳ್ಳುತ್ತೇನೆ ಎಂದು ಈ ಸಭೆಯ ಮೂಲಕ ತಿಳಿಸಿದ್ದಾರೆ. ಈ ಸಭೆಯಲ್ಲಿ ಆ, ಕಾರ್ಯಕ್ರಮದ ಮುಂಚೆ ಶ್ರೇಷ್ಠ ಗಾಯಕ ಪ್ರಭು ಕಾಂಬಳೆ ಅವರಿಂದ ಸುಂದರವಾದ ಹಾಡನ್ನು ಹಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಸ್ವಾಗತ ಭಾಷಣ ಸಂಜು ಕುಮಾರ್ ಬಾವಿಕಟ್ಟೆ, ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕರು ಮಾಡಿದ್ದು, ಅದೇ ರೀತಿ ಪ್ರಾಸ್ತಾವಿಕ ಭಾಷಣ ಮಾರುತಿ ಬಾವಿಕಟ್ಟೆ, ಪುರಸಭೆ ಮಾಜಿ ಸದಸ್ಯರು ಭಾಲ್ಕಿ ಅವರು ಮಾಡಿದ್ದು, ಕಾರ್ಯಕ್ರಮದ ಸಂಚಾಲನೆ ಮಾಡಿರುವ ಕೈಲಾಸ ಬಾವಿಕಟ್ಟೆ, ದಲಿತ ಪ್ಯಾಂಥರ್ ತಾಲೂಕಾ ಅಧ್ಯಕ್ಷ ಭಾಲ್ಕಿ ಅವರು ಮಾಡಿದ್ದು, ಕಾರ್ಯಕ್ರಮದಲ್ಲಿ ಮು- ಮುನ್ನೂರಕ್ಕೂ ನಾಲ್ಕುನೂರಕ್ಕೂ ಜನಸಂಖ್ಯೆಯನ್ನು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಆ, ಪ್ರದೀಪ್ ಮೋರೆ, ಪ್ರಶಾಂತ ಕೋಟಿಗೇರ್, ಶಿವು ಬಂಗಾರೆ, ಧನರಾಜ್ ಕುಂದೆ ಸೇರಿದಂತೆ ಅನೇಕರು ಕೂಡ ಭಾಗಿಯಾಗಿದ್ದರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
ಮಾಡಿದರೆ ಅದರ ವಿರುದ್ಧವಾಗಿ ಹೋರಾಟಕ್ಕೆ ಮಾತ್ರ ಇದನ್ನು ನಾವು ತಯಾರು ಮಾಡಬೇಕು. ವಿನ ಎಂದು ನಾವು ಈ ಸಂಘಟನೆ ಬಗ್ಗೆ ನಾನು ನೀವು ಯಾರ್ಯಾರು ನಮ್ಮ ವಿರೋಧಿಗಳು, ವಿರೋಧಿ ಅಂದ್ರೆ ನಾವು ವಿರೋಧಿ ಅಲ್ಲ. ಇವತ್ತು ಮೈಕ್ ಸಿಕ್ಕದಂದ್ರೆ ಏನಾದರೂ ಮಾತಾಡಬಹುದು. ಆದರೆ ಏನಾದರೂ ಹೇಳ್ತಾರೆ ಅಂದ್ರೆ ನನ್ನ ಕೆಲಸ ಹೇಳ್ತಕ್ಕಂಥ ಮಾತನ್ನೇ ಈ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ನಾನು ಸಮಾಜದಲ್ಲಿ ಯಾವಾಗಲೂ ಏನಾದರೂ ಇದ್ರೆ ಇವತ್ತು ನಾನು ಯಾವುದೇ ಡಂಬಾಚಾರ ಮಾಡದೆ ಪ್ರತಿಯೊಂದು ಊರಲ್ಲಿ ನನಗೆ ಫೋನ್ ಬರ್ತದೆ, ಪ್ರತಿಯೊಂದು ಊರಲ್ಲಿ ಹೀಗಾಗಿದೆ ಹಾಗಾಗಿದೆ ಅಂದ್ರೆ ನಾನು ಆ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೇಕಾದರೂ ಅವನು ಎಷ್ಟೇ ತಾಕತ್ವಾರಿದ್ರು ನಾನು ಸ್ವಯಂ ಒಬ್ಬನು ಹೋಗಿ ಅವನು ಯಾವೇ ಬಂದವರಲ್ಲಿ ಅವನಿಗೆ ನೇರವಾಗಿ ಫೈಟ್ ಮಾಡುವಂತ ಕೆಲಸ ನಾನು ಮಾಡ್ತೇನೆ. ಆದರೆ ಒಂದು ವೇಳೆ ಇವತ್ತು ಸಂಘಟನೆ ಲೆಕ್ಕದಾಗಲಿ ಅಥವಾ ಸಮಾಜ ಲೆಕ್ಕದಾಗಲಿ ನಾನು ಯಾರ ಹತ್ರ ಒಂದು ಪೈಸೆ ತೆಗೆದುಕೊಂಡು ಅಥವಾ ನಾನು ಎಲ್ಲಾದರೂ ಸಂಘಟನೆ ದುರುಪಯೋಗ ಮಾಡಿದ್ದೀನಿ ಅಂದರೆ ನಾನು ಸಂಘಟನೆ ಅಲ್ಲ, ಸಮಾಜ ಅಲ್ಲ, ನಾನು ಎಲ್ಲ ಬಿಟ್ಟು ಭಾರತ ಬಿಟ್ಟು ಹೋಗ್ಲಿಕ್ಕೆ ಸಿದ್ಧರಿದ್ದೀನಿ ಅನ್ನತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಬಂಧುಗಳೇ, ಇವತ್ತು ಕೆಲವೊಂದು ಇರ್ತಾರೆ, ಇವತ್ತು ಅವರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇವತ್ತು ಇದು ನಮ್ದು ಅಧ್ಯಕ್ಷ ಅಂದ್ರೆ ಇವತ್ತು ಇದು ನಮ್ಮ ಚಾಲೆಂಜ್. ಇವತ್ತು ಎಲ್ಲ ನಮ್ಮ ಎಲ್ಲರೂ ಯಾರು ಕೂತವರು ಕೆಳಗೆ ಬಂದವರು ಎಲ್ಲರೂ ಪ್ರಮುಖರೇ. ಇವತ್ತು ನಾನು ಇವತ್ತು ಹೇಳ್ತಾ ಇದ್ದೀನಿ, ಇದು ಸಂಘಟನೆಗೆ ಅವರು ಒಂದು ನಮಗೆ ದಾರಿ ವಿರೋಧಿಗಳಲ್ಲ, ನಮಗೆ ಅವರು ದಾರಿ ದೀಪ ಅಂತ ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಾವು ಬರುವಂತ ಸಮಯದಲ್ಲಿ ಏನೇ ಬರಲಿ ನಾವೆಲ್ಲರೂ ಕುಂತು ಇವತ್ತು ಎಲ್ಲ ನಮ್ಮ ಎಸ್ಸಿದಾಗ ಯಾವುದೇ ಸಮಾಜ ಬರಲಿ, ಅವರಿಲ್ಲ ಇವರಿಲ್ಲ ಅಥವಾ ಬೇರೆ ಕಾಸ್ಟಿಗೇನೋ ಅತ್ಯಾಚಾರ ಆಗ್ತಾ ಇದೆ ಅಂದ್ರೆ ನಮ್ದು ಎಲ್ಲರೂ ಒಗ್ಗಟ್ಟ ಪ್ರದರ್ಶನ ನಾವು ಮಾಡೋಣ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನಾವು ಯಾವ ಇದಕ್ಕೆ ಇವತ್ತು ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ, ಇವತ್ತು ಇದು ಸಂಘಟನೆಯಿಂದ ಇವತ್ತು ನಮಗೆ ಗೌರವ ಅಷ್ಟೇ ಸಿಗ್ಬಹುದು. ಇವತ್ತು ಈಶ್ವರ್ ಖಂಡ್ರೆ ಅವರು ನನಗೆ ರಾಜ್ಯದಲ್ಲಿ ನೀವು ಹೋಗ್ತೀರಾ ಅಥವಾ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡ್ತೀರಾ ಅಂತಕ್ಕಂಥ ಅಭಿಪ್ರಾಯ ನನ್ನ ಹತ್ತಿರ. ಇವತ್ತು ನೀವೆಲ್ಲರೂ ಈಶ್ವರ್ ಖಂಡ್ರೆ ಅವರಿಗೆ ಎಲ್ಲರೂ ಸಮೀಪದವರೇ, ನೀವು ಕೇಳಬಹುದು, ನನಗೆ ರಾಜ್ಯದಲ್ಲಿ ಬೇಕಾಗಿಲ್ಲ ಸರ್, ಜಿಲ್ಲೆಯಲ್ಲಿ ಬೇಕಾಗಿದ್ದಿಲ್ಲ, ನಾನು ನಿಮ್ಮ ಆಶೀರ್ವಾದ ಇರಲಿ, ನಾನು ಸಾಕು. ಅಂದ್ರೆ ನಾನು ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಪಕ್ಷಕ್ಕಿಂತ ನನಗೆ ಸಮಾಜ ಮುಖ್ಯ. ನೋಡಿ, ಪ್ರಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಸಂಘಟನೆಗಳಿಗೂ ಹಾಗೂ ಎಲ್ಲ ಸಮಾಜದ ಮುಖಂಡರುಗಳಿಗೂ ನನ್ನ ಪ್ರಥಮವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಾನು ಮೊಟ್ಟ ಮೊದಲು ಕೂಡ ನನಗೆ ಎಲ್ಲ ಸಂಘಟನೆಗಳು ಒಗ್ಗಟ್ಟಿನಿಂದ ಇವರೆಲ್ಲ ಆಯ್ಕೆ ಮಾಡಿದರು. ನನಗೆ ಸುಮಾರು ವರ್ಷದಿಂದ ನಾನು ಕೆಲಸ ಮಾಡ್ಕೊತಾ ಬಂದಿದ್ದೇನೆ. ಅನೇಕ ನನ್ನ ಹೋರಾಟ ಇರಬಹುದು, ಪ್ರತಿಯೊಂದು ಯಾವುದೇ ಸಮಾಜದ ಮೇಲೆ ಬರಲಿ, ಯಾ ವಿವಿಧ ಮಹಾಪುರುಷರ ಬಗ್ಗೆ ಆಗಲಿ, ಚ ಛತ್ರಪತಿ ಶಿವಾಜಿ ಮಹಾರಾಜ್ ಆಗಲಿ, ಅಂಬೇಡ್ಕರ್ ಅವರಾಗಲಿ, ಚ ಬಸವಣ್ಣವರಾಗಲಿ, ಯಾವುದೇ ಒಂದು ಮಹಾಪುರುಷರಾಗಲಿ ಅಥವಾ ಯಾವುದೇ ನಮ್ಮ ಸಮಾಜದ ಮೇಲೆ ಬಡವರ ಮೇಲೆ ಅನ್ಯಾಯ ಆದಾಗ ಅವಾಗ ಅವಾಗ ನಾವು ಸಂಘರ್ಷವನ್ನು ಮಾಡ್ಕೊತಾ ಬಂದಿದ್ದೇನೆ. ಮತ್ತು ಇವತ್ತು ಎಲ್ಲ ಸಂಘಟನೆಗಳು, ಇವತ್ತು ನಾನಂತೂ ನಾನು ವಲ್ಲಂತ ಹೇಳಿದ್ದೇನೆ. ನಾನು ಇವತ್ತು ನಮ್ಮ ತಮ್ಮವರಾದ ಸಂಜು ಬಾಯ್ಕೊಟ್ಟೆ ಇರ್ಬೋದು, ಇವತ್ತು ಅಣ್ಣವರಾದ ಮಾರುತಿ ಬಾಯ್ಕೊಟ್ಟೆ ಇರ್ಬೋದು, ನಮ್ಮ ರಾಜ್ಕುಮಾರ್ ಬೌದ್ಧ ಇರ್ಬೋದು, ಸಂಜು ಇರ್ಬೋದು, ಅನೇಕರು ಇವತ್ತು ಪ್ರಮುಖರು ಇದ್ದಾರೆ, ನಮ್ಮ ಕೈಲಾಸ ತಮ್ಮವರು ಇರ್ಬೋದು. ಇವತ್ತು ನಾನು ಇದಕ್ಕೆ ನಾನು ಮುಂದುವರಿಲಿಕ್ಕೆ ನಾನು ಸಾಧ್ಯ ಇಲ್ಲ, ಯಾರಾದರೂ ನೀವು ಆದರೆ ನಾನು ತನ ಮನ ಧನದಿಂದ ನಿಮಗೆ ಸಹಕಾರ ಮಾಡ್ತೀನಂತ ಅವರಿಗೆ ಹೇಳಿದ್ರು ಕೂಡ ಇಲ್ಲ, ಇದೊಂದು ಟೈಮ್ ನೀವೇ ಮುಂದುವರಿರಿ, ನೀವೇ ಅದಕ್ಕೆ ಸೂಕ್ತ ಇದ್ದೀರಿ ಅಂತಕ್ಕಂಥ ಮಾತು ಎಲ್ಲ ಸಂಘಟನೆಗಳು ಬಂದಾಗ ನಾನು ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ನನಗೆ ಅಧ್ಯಕ್ಷವನ್ನು ಮಾಡಿ, ಇವತ್ತು ನನಗೆ ಅಧ್ಯಕ್ಷ ಮಾಡಿದಾರಂತ ನನಗೆ ಹೆಮ್ಮೆ ಇಲ್ಲ. ಇವತ್ತು ಇದು ನಾನು ಏನು ಕೆಲಸ ಮಾಡಬೇಕು, ಮುಂದೆ ನಾನು ಹೇಗೆ ಹೆಜ್ಜೆ ಇಡಬೇಕು, ಅದು ಇವತ್ತು ನನಗೆ ಚಾಲೆಂಜ್ ಇದ್ದಕ್ಕಂತ ಮಾತನ್ನ ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈ ವಿವಿಧ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.